ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ರಾಶಿಯ ಜನರಿಗೆ 2025ರ ವರ್ಷ ಹೆಚ್ಚು ಅದೃಷ್ಟವನ್ನು ತರಲಿದೆ. ಹಾಗಾಗಿ ಮಕರ ರಾಶಿಯವರಿಗೆ ಮುಂದಿನ ವರ್ಷ ಅಂದರೆ ಯುಗಾದಿ ನಂತರ ಅವರ ವೃತ್ತಿ, ಆರ್ಥಿಕ ವಿಷಯದಲ್ಲಿ ಯಾವ ರೀತಿ ಇದೆ, ಜೊತೆಗೆ ಆ ಶೈಕ್ಷಣಿಕ, ಕುಟುಂಬ, ಆರೋಗ್ಯ, ಉದ್ಯೋಗ, ವೃತ್ತಿ, ವ್ಯಾಪಾರ ಈ ಎಲ್ಲ ಜೀವನ ಹೇಗಿರಲಿದೆ ಅನ್ನೋದ್ರ ಬಗೆಗೆ ಹೇಳ್ತಾ ಹೋಗ್ತೀವಿ. ಮಕರ ರಾಶಿಯವರ ಭವಿಷ್ಯ ಪ್ರಕಾರ ಈ ರಾಶಿಯವರು 2025ರ ಯುಗಾದಿ ಏನಿದೆ ಅಲ್ಲಿಂದ ಮಹತ್ವಪೂರ್ಣವಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಬಹುದಾಗಿದೆ. ಈ ನಿರ್ಧಾರಗಳು ಬಹಳ ಸುಲಭ ಆಗಿರೋದಿಲ್ಲ, ಆದರೆ ನಿಮ್ಮ ನಿರ್ಧಾರದಿಂದ ಜೀವನದಲ್ಲಂತೂ ಬದಲಾವಣೆ ಆಗುತ್ತೆ. 2025ರ ಜನವರಿಯಲ್ಲಿ ಬುಧಗ್ರಹ ಮಕರ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಮಾನಸಿಕವಾಗಿ ಸಾಕಷ್ಟು ಬಲದಿಂದ ಇರ್ತೀರ. ಈ ವರ್ಷ ನಿಮಗೆ ಬಹಳಷ್ಟು ಹಣ ಕೂಡ ದೊರಕೋ ಸಂಭವ ಹೆಚ್ಚಾಗಿದೆ. ಶನಿದೇವ ಕರ್ಮದ ಮನೆಯಲ್ಲಿ ಸಂಚರಿಸೋದ್ರಿಂದ ನೀವು ಹೆಚ್ಚು ಕಠಿಣ ಶ್ರಮವನ್ನು ಪಡಬೇಕಾಗಬಹುದು. ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ಸುಧಾರಣೆಯಾಗುತ್ತೆ. ವರ್ಷದ ಕೊನೆಯಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಕಂಗಣ ಭಾಗ್ಯ ಕೂಡ್ಬರುತ್ತೆ. ಈ ರಾಶಿಗೆ ಸೇರಿದಂತಹ ವಿದ್ಯಾರ್ಥಿಗಳು ಕೆಲವು ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಇದರಿಂದಾಗಿ ಈ ರಾಶಿಗೆ ಸೇರಿದಂತಹ ಜನರು ಪರಿಶ್ರಮ ಪಡಲೇಬೇಕಾಗತ್ತೆ. ಹಾಗಾದರೆ ಆರ್ಥಿಕ ಸ್ಥಿತಿ ಹೇಗಿದೆ ನೋಡೋಣ. ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಈ ರಾಶಿಯವರು ಈ ವರ್ಷ ಸಕಾರಾತ್ಮಕ ಅಂದರೆ ಪಾಸಿಟಿವ್ ರಿಸಲ್ಟ್ನ ಪಡಿತೀರಾ. ಶನಿಯ ಕೃಪೆ ನಿಮ್ಮ ಮೇಲೆ ಇರೋದ್ರಿಂದ ಆದಾಯದಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಮಂಗಳ ಗ್ರಹವು ಕಟಕ ರಾಶಿಯನ್ನು ಪ್ರವೇಶಿಸೋದ್ರಿಂದ ಖರ್ಚಿನ ಬಗ್ಗೆ ನಿಯಂತ್ರಣ ವಹಿಸೋದು ಸ್ವಲ್ಪ ಉತ್ತಮ. ಈ ಅವಧಿಯಲ್ಲಿ ಉಳಿತಾಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಸಮಸ್ಯೆಗಳನ್ನು ನೀವು ಎದುರಿಸಲೇಬೇಕಾಗತ್ತೆ. ಏಪ್ರಿಲ್ ನಂತರ ನೀವು ನಿಮ್ಮ ಆದಾಯದ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ವರ್ಷದ ಕೊನೆಯಲ್ಲಿ ನೀವು ಪರಿಶ್ರಮ ಪಡಬೇಕಾಗತ್ತೆ, ಆಗ ಮಾತ್ರ ನಿಮಗೆ ಹಣ ದೊರಕುತ್ತೆ. ಇನ್ನು ಗುರು ಮೀನರಾಶಿಗೆ ಮೇ ತಿಂಗಳಲ್ಲಿ ಬರೋದ್ರಿಂದ ಶುಭ ಯೋಗಗಳು ಕೂಡ ಬರುತ್ತೆ. ನಿಮ್ಮ ಆರ್ಥಿಕ ಸುಧಾರಿಸಲಿದೆ. ಏಪ್ರಿಲ್ನಿಂದ ಆಗಸ್ಟ್ವರೆಗೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಉತ್ತಮ ಫಲಿತಾಂಶ ಸಿಗುತ್ತೆ. ಇನ್ನು ವೈವಾಹಿಕ ಜೀವನಕ್ಕೆ ನೋಡೋದಾದರೆ ಸಾಕಷ್ಟು ಏರಿಳಿತಗಳನ್ನು ತರಲಿದೆ 2025ರ ವರ್ಷ. ಶುಕ್ರನ ಸಂಚಾರ ಮೇ ತಿಂಗಳಲ್ಲಿ ಸಂಭವಿಸೋದ್ರಿಂದ ನೀವು ಸಾಕಷ್ಟು ಲಾಭನ ಕೂಡ ಪಡಿತೀರಾ. ಈ ಅವಧಿಯಲ್ಲಿ ಸಂಗಾತಿಯ ಸಂಪೂರ್ಣ ಬೆಂಬಲ ಕೂಡ ನಿಮಗೆ ಸಿಗುತ್ತೆ. ವರ್ಷದ ಆರಂಭದಲ್ಲಿ ಕೆಲವೊಂದು ಸವಾಲುಗಳನ್ನು ಎದುರಿಸಬೇಕಾಗಬಹುದು. ಇದರಿಂದ ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ. ಸಂಗಾತಿಯೊಂದಿಗೆ ಕೆಲವೊಂದು ಸಮಸ್ಯೆ ಉಂಟಾಗಬಹುದಾದರೂ ಮನೆಯಲ್ಲಿ ಶಾಂತಿ ನೆಲೆಸುವಂತೆ ನೀವು ಕಾಪಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಸಣ್ಣ ಪುಟ್ಟ ಜಗಳಗಳನ್ನು ಮರೆತು ಉತ್ತಮ ಜೀವನವನ್ನು ನಡೆಸೋದು ಒಳ್ಳೆಯದು. ಯಾವುದೇ ತಪ್ಪು ತಿಳುವಳಿಕೆಗಳನ್ನು ಹಲವು ಸಮಯದಲ್ಲಿ ಬರೋದನ್ನು ಬಗೆಹರಿಸ್ಕೊಂಡ್ರೆ ಉತ್ತಮ. ಐದನೇ ಮನೆಯ ಅಧಿಪತಿ ಏಳನೇ ಮನೆಯಲ್ಲಿ ಸಂಚರಿಸೋದ್ರಿಂದ ಆಗಸ್ಟ್ನಲ್ಲಿ ನವವಿವಾಹಿತರು ಹಾಗೆ ಕುಟುಂಬವನ್ನು ವಿಸ್ತರಿಸೋ ಬಗ್ಗೆ ಯೋಚಿಸೋರು ಸಂಗಾತಿಯೊಂದಿಗೆ ಯಾವುದಾದ್ರೂ ಉತ್ತಮ ಸ್ಥಳಕ್ಕೆ ಪ್ರಯಾಣ ಮಾಡಬಹುದು. ವರ್ಷದ ಕೊನೆಯಲ್ಲಿ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧನ ಹೊಂದುತ್ತೀರಾ. ಇನ್ನು ಕುಟುಂಬದ ವಿಚಾರಕ್ಕೆ ಬರೋದಾದರೆ 2025 ನಿಮ್ಮ ಕುಟುಂಬ ಜೀವನನ ಉತ್ತಮ ಫಲವನ್ನು ಪಡೆಯೋ ಸಾಧ್ಯತೆ ಇದೆ. ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಬಹುದು ಆರಂಭದಲ್ಲಿ, ಆದರೆ ನಿಮ್ಮ ಮನೆಯವರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದದೇ ಇರಬಹುದಾದರೂ ಶಾಂತಿಯನ್ನು ಕಾಪಾಡಿಕೊಳ್ಬೇಕು. ಇನ್ನು ಫೆಬ್ರವರಿ ತಿಂಗಳೆಲ್ಲ ಆದ ನಂತರ ಮಾನಸಿಕ ಒತ್ತಡಗಳು ಹೆಚ್ಚಾಗಿರುತ್ತೆ. ಈ ಅವಧಿಯಲ್ಲಿ ನೀವು ಹಿರಿಯರೊಂದಿಗೆ ಮಾತನಾಡುವಾಗ ಮಾತಿನ ಮೇಲೆ ನಿಗಾ ವಹಿಸೋದು ಉತ್ತಮ. ಏಪ್ರಿಲ್ ಮಧ್ಯದಿಂದ ವರ್ಷದ ಕೊನೆವರೆಗೆ 12ನೇ ಮನೆಯ ಅಧಿಪತಿ 9ನೇ ಮನೆಗೆ ಪ್ರಭಾವ ಬೀರೋದ್ರಿಂದ ತಂದೆಯ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಈ ಅವಧಿಯಲ್ಲಿ ನೀವು ನಿಮ್ಮ ಕುಟುಂಬದೊಂದಿಗೆ ಉತ್ತಮ ಕ್ಷಣವನ್ನು ಕಳೆಯೋದ್ರಿಂದ ಸಂತಸದ ಜೀವನವನ್ನು ನಡೆಸಬಹುದು. ಹಾಗೆ ಎಲ್ಲ ಸದಸ್ಯರು ನಿಮ್ಮ ಕೆಲಸಕ್ಕಾಗಿ ಸಂಪೂರ್ಣವನ್ನ ಬೆಂಬಲವನ್ನು ಕೂಡ ಕೊಡ್ತಾರೆ. ಇನ್ನು ಉದ್ಯೋಗ ವಿಚಾರದಲ್ಲಿ ಏಪ್ರಿಲ್ ಕೊನೆಯಲ್ಲಿ ಶನಿಯ ಸಂಚಾರ ಇರೋದ್ರಿಂದ ಹೆಚ್ಚು ಪರಿಶ್ರಮ ಪಡಬೇಕಾಗತ್ತೆ. ಸಮಯದಲ್ಲಿ ಆಲಸ್ಯ ಹೊಂದದೇ ಇರೋದು ಉತ್ತಮ. ಏಪ್ರಿಲ್ ತಿಂಗಳು ನಿಮಗೆ ಸ್ವಲ್ಪ ದುಃಖವಾಗಿರಬಹುದು. ಸೊ ಹಾಗಾಗಿ ಏಪ್ರಿಲ್ನಿಂದ ಆಗಸ್ಟ್ವರೆಗಿನ ಕೆಲವು ಸುಧಾರಣೆಯನ್ನು ನೀವು ನೋಡುವಿರಿ. ಕಠಿಣ ಪರಿಶ್ರಮಕ್ಕೆ ತಕ್ಕಂತೆ ಕೆಲವೊಂದು ಉತ್ತಮ ಫಲವನ್ನು ಪಡಿತೀರಾ. ನಿಮ್ಮ ಸಂಬಳ ಕೂಡ ಹೆಚ್ಚಾಗೋ ಸಾಧ್ಯತೆ ಇದೆ. ಹೊಸ ಕೆಲಸವನ್ನು ಹುಡುಕ್ತಿದ್ರೆ ಸೆಪ್ಟೆಂಬರ್ ಕೊನೆ ವಾರದಲ್ಲಿ ನಿಮಗೆ ಸಿಗುತ್ತೆ. ವರ್ಷದ ಕೊನೆಯಲ್ಲಿ ಶುಭ ಯೋಗ ದೊರಕೋ ಸಾಧ್ಯತೆ ಇದೆ. ಶಿಕ್ಷಣದ ವಿಚಾರದಲ್ಲಿ ಅಂದರೆ ಏಪ್ರಿಲ್ ನಂತರ ಉತ್ತಮ ಫಲಿತಾಂಶ ನಿಮಗೆ ಸಿಗುತ್ತೆ. ಮೂರನೇ ಮನೆ ಅಧಿಪತಿ 9ನೇ ಮನೆ ಮೇಲೆ ಪ್ರಭಾವ ಬೀರೋದ್ರಿಂದ ಶುಭ ಫಲಗಳೇ ಪ್ರಾಪ್ತಿಯಾಗುತ್ತೆ. ವಿದೇಶದಲ್ಲಿ ಓದಬೇಕು ಅನ್ನೋ ಪ್ರಯತ್ನ ಪಡ್ತಿದ್ರೆ ಅದು ಕೂಡ ಈಡೇರುತ್ತೆ. ಏಪ್ರಿಲ್ನಿಂದ ಸೆಪ್ಟೆಂಬರ್ವರೆಗಿನ ಅವಧಿ ಈ ರಾಶಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸೇರಿದಂಥವ್ರು ಯಾರಾದರೂ ಇದ್ದರೆ, ಸರ್ಕಾರಿ ಉದ್ಯೋಗ ಪಡಿತಿರೋರಿದ್ರೆ ಉತ್ತಮ ಆಗಿರುತ್ತೆ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಶನಿಯು ಎಲ್ಲ ಹಳೆಯ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಹಾಯ ಮಾಡ್ತಾರಾದರೂ ಈ ಅವಧಿಯಲ್ಲಿ ನೀವು ನಿಮ್ಮ ಆಹಾರದ ಬಗ್ಗೆ ಹೆಚ್ಚಿನ ಗಮನ ನೀಡೋದ್ರಿಂದ ಆರೋಗ್ಯವನ್ನು ಉತ್ತಮವಾಗಿಸ್ಕೊಳ್ಬಹುದು. ಆರೋಗ್ಯದ ವಿಚಾರದಲ್ಲಂತೂ ಮಕರ ರಾಶಿಯವರು ತುಂಬಾ ಕಾಳಜಿಯನ್ನು ವಹಿಸಬೇಕಾದಂತಹ ಅವಶ್ಯಕತೆ, ಅನಿವಾರ್ಯತೆ ಎರಡೂ ಕೂಡ ಇದೆ. ಶನಿಯು ಎಲ್ಲ ಹಳೆಯ ಕಷ್ಟಗಳನ್ನು ನಿವಾರಿಸ್ತಾರೆ. ಜೊತೆಗೆ ನೀವು ವೈದ್ಯರನ್ನು ಸಂಪರ್ಕಿಸೋದು ಉತ್ತಮ ಆಗ್ಬೋದು. ಪುಟ್ಟ ಸಮಸ್ಯೆಗಳಿಂದ ತೊಂದರೆಗೆ ಒಳಗಾಗುವ ಸಾಧ್ಯತೆ ಇರೋದ್ರಿಂದ ಯಾವುದನ್ನು ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ಹಾಗೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಜುಲೈವರೆಗೆ ಅವಧಿ ಉತ್ತಮವಾಗಿರುತ್ತೆ. ಈ ಅವಧಿಯಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯೋದ್ರಿಂದ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ.